ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಮಸ್ಕಾರ. ಅನಿತಾ ಡೈಲಿ ಬ್ಲಾಗ್ಗೆ ಸ್ವಾಗತ. ಎಲ್ಲರದು ಕಾಫಿ ಆಯಿತಾ? ಇವತ್ತು ಸಿಹಿ ಪೊಂಗಲ್ ಮಾಡೋಣ. ಇದಕ್ಕೆ ಬೇಕಾದ ಪದಾರ್ಥಗಳು ನೋಡೋಣ ಬನ್ನಿ. ಅರ್ಧ ಗ್ಲಾಸ್ ಆಗೋಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಬಾಣಲಿ ಕಾಯೋಕ್ಕಿಟ್ಟಿದೆ, ಕಾದಿದೆ. ಬಾಣಲಿಗೆ ಹೆಸರುಬೇಳೆ ಹಾಕಿ ಹುರಿತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನಾನಿಲ್ಲಿ 4 ಜನಕ್ಕಾಗಷ್ಟು ಮಾಡ್ತಾಯಿದ್ದೀನಿ ಪೊಂಗಲ್, ಸಿಹಿ ಪೊಂಗಲ್ಲು. ನೀವು ಎಷ್ಟು ಜನಕ್ಕೆ ನೋಡಿಕೊಂಡು ಪ್ರಮಾಣದಲ್ಲಿ ತೊಗೊಳ್ಳಿ ಅಕ್ಕಿ ಹೆಸರುಬೇಳೆ. ಅಕ್ಕಿನ 2 ಸತಿ ವಾಶ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಹೆಸರುಬೇಳೆನೂ ಅಷ್ಟೇ ಕೆಂಪಾಗಬೇಕು. ನೋಡಿ ಕೆಂಪಾಗಿದೆ ಹೆಸರುಬೇಳೆ ಅಕ್ಕಿ. ಇನ್ನೊಂದು ಸತಿ ವಾಶ್ ಮಾಡ್ಕೊತೀನಿ. ಹೆಸರುಬೇಳೆ ಬಿಸಿ ಇರುತ್ತೆ, ಅಕ್ಕಿ ಹೆಸರುಬೇಳೆ ತೊಳಿಬೇಕಾದ್ರೆ ಹುಷಾರು. ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡು 4 ವಿಷಿಲ್ ತೊಗೊಂಡಿದ್ದೀನಿ. ಯಾಕೆಂದರೆ ಸಾಫ್ಟಾಗಿ ಆಗಬೇಕು ಅನ್ನ, ಹಾಗಾಗಿ ನಾನು ನೋಡಿ ಈ ಥರ ಆಗಿದೆ. ಇನ್ನೂ ಸ್ವಲ್ಪ ಮ್ಯಾಶ್ ಆಗಬೇಕು. ಒಂದು ಹೋಳು ಹಸಿ ಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ. ನೋಡಿ ಈ ಕಪ್ಪು ಕಾಯಿ ಹೋಳು, 4-5 ದ್ರಾಕ್ಷಿ. ನಮ್ಮಲ್ಲಿ ದ್ರಾಕ್ಷಿ ಗೋಡಂಬಿ ಯಾರೂ ತಿನ್ನೋದಿಲ್ಲ. 3 ಏಲಕ್ಕಿ ತೊಗೊಂಡಿದ್ದೀನಿ. ಲವಂಗ ತೊಗೊಂಡಿದ್ದೀನಿ. ಲವಂಗ ತುಪ್ಪದಲ್ಲಿ ಫ್ರೈ ಮಾಡಬೇಕಾದ್ರೆ ಹಾಕ್ತೀನಿ. GRB ತುಪ್ಪ ತೊಗೊಂಡಿದ್ದೀನಿ. ನೀವು ಯಾವ ತುಪ್ಪ ಯೂಸ್ ಮಾಡ್ತೀರೋ ಅದು ತೊಗೊಳ್ಳಿ. ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ ಒಂದು ಪಾತ್ರೆಗೆ. ಬೆಲ್ಲ ಒಂದು ಗ್ಲಾಸ್ ತೊಗೊಂಡಿದ್ದೀನಲ್ವ, ಅದನ್ನು ನೀರಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡು ಬೆಲ್ಲ ಕರಗಬೇಕಷ್ಟೆ, ಜಾಸ್ತಿ ಏನು ಬೇಡ. ಬನ್ನಿ ಬೆಲ್ಲ ಕರಗಲಿ. ಇವಾಗ ಒಗ್ಗರಣೆಗೆ ಏನೇನು ಬೇಕು, 4-5 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ಒಂದು ಸ್ಪೂನ್ ಹಾಕ್ದೆ, ಅದು ಯಾಕೋ ಸ್ಪೂನಲ್ಲಿ ಪದೇ ಪದೇ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಬಾಟ್ಲಲ್ಲೇ ಬಗ್ಸ್ತಾ ಇದ್ದೀನಿ ನೋಡಿ. ಒಂದು 5 ಸ್ಪೂನ್ ಹಾಕ್ಕೊಳ್ಳಿ, ಹಾಗಂತ ಬೇಜಾರು ಮಾಡ್ಕೊಂಬಿಡಿ ಸ್ಪೂನ್ ಅಳತೆ ತೋರಿಸಿಲ್ಲ ಅಂತ. ಬೆಲ್ಲ ಕರಗಿದೆ. ಇವಾಗ ಫಿಲ್ಟ್ರು ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಗಲೀಜಿದೆ. ಇವಾಗ ದ್ರಾಕ್ಷಿ ಗೋಡಂಬಿ, ಏಲಕ್ಕಿ, ದ್ರಾಕ್ಷಿ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡಿ, ನಾವು ಕಮ್ಮಿ ತಿನ್ನೋದಿಲ್ಲ. 4-5 ಲವಂಗ, ಲವಂಗ ಘಮ ಘಮ ಅನ್ನುತ್ತೆ, ಲವಂಗ ಹಾಕಿ. ಈಗ ಕಾಯಿ ತುರಿ, ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟು ತುಂಬ ಚೆನ್ನಾಗಿರುತ್ತೆ. ಮೇಲ್ಕೋಟೆ ಸಿಗುತ್ತಲ್ಲ ದೇವಸ್ಥಾನದಲ್ಲಿ ಸಿಹಿ ಪೊಂಗಲು, ಎಲ್ಲ ದೇವಸ್ಥಾನದಲ್ಲಿ ಸಿಗುತ್ತೆ, ಅದೇ ಥರ ಟೇಸ್ಟ್ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ಕೊಬ್ಬರಿ ಎಲ್ಲ ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಬೆಲ್ಲನೂ ಸೋಸಿಟ್ಕೊಂಡಿದ್ವಲ್ಲ ಹಾಕ್ಕೊಂಡು ಸ್ವಲ್ಪ ಒಂದೆಳೆ ಪಾಕ ಬರಬೇಕು. ನೋಡಿ ಇವಾಗ ಬಂದಿದೆ, ಈ ಥರ ಬರಬೇಕು. ಬಾಣಲಿ ಬಿಡಬೇಕು.
ಇವಾಗ ಅನ್ನ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಅನ್ನ ಹಾಕಬೇಕು. ನೀವು ಹಲ್ವಾರು ರೀತಿ ಮಾಡಿರ್ತೀರ, ಈ ರೀತಿ ಒಮ್ಮೆ ಟ್ರೈ ಮಾಡಿ. ಒಂದು ಗ್ಲಾಸ್ ಆಗೋಷ್ಟು ಚಿಕ್ಕ ಕಾಫಿ ಕುಡಿತೀವಲ್ಲ, ಆ ಗ್ಲಾಸಲ್ಲಿ ಒಂದು ಗ್ಲಾಸು ಹಾಲು ಹಾಕಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ತಿರುಗಿಸ್ತಾನೇ ಇರಬೇಕು. ಇದು ಅಷ್ಟೇ, ಒಂದು 5 ನಿಮಿಷ ಚೆನ್ನಾಗಿ ಬೇಯಬೇಕು. ಹಾಲು ಬೆಲ್ಲ ಎಲ್ಲ ಜೊತೆಗೆ ಮಿಶ್ರಣ ಆಗಬೇಕು. ಅವಾಗ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ, ನಿಜ ತುಂಬ ಚೆನ್ನಾಗಿರುತ್ತೆ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮ್ಮನೇಲಂತೂ ಸಖತ್ತಾಗಿತ್ತು ಸಿಹಿ ಪೊಂಗಲ್ಲು. ಇವತ್ತು ಶನಿವಾರ, ಧನುರ್ಮಾಸ, ಹಾಗಾಗಿ ಸಿಹಿ ಪೊಂಗಲ್ಲು ದೇವರ ನೈವೇದ್ಯ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.